ಇಬ್ಬರು ಅದಾರ, ಯಾರು?
ಇಬ್ಬರು ಹೌದು, ನಿಮ್ಮ ಪೇಪರ್ ಇಬ್ಬರು
ಹಾಂ, ಏನು ಸಮಸ್ಯೆ ಐತೆ ಸರ್?
ಇಲ್ಲ, ಸಂಗಮದವ್ರದ್ದು
ಇಬ್ಬರು ಅದಾರ, ಇನ್ನೊಬ್ರು ಮೂರು ಮಂದಿ ಯಾರು ಪಾಡಕ್ಕೆ ಅಂತ ಹೇಳಕ್ ಬಂದಿತ್ತು.
ಹಾಂ ಹಾಂ
ಅದು ಕೆಲಸನೂ ಭಾಳ ಇರ್ತದೆ. ಅತ್ತಾಗ ಅತ್ತಾಗ ಒಬ್ರು ಡಿವೈಡ್ ಮಾಡ್ಕೊಂಡು ನಡಿತೈತಿ
ಕ್ಯಾಶ್ ಮಾಡಿರ್ತಾವು. ತಾವೇನು ಮಾಡ್ತಾರೆ?
ಪಬ್ಲಿಕ್
ಒಬ್ರು ಹೇಳಿ ಮೂರಕ್ಕೆ ಬಂದು ಬರ್ಲಿ ಅಂದರು ಸಂಗಮೇಶ್ವರಿ ನಾನು ಕೂಡ ಸಂಘದವರು ಇಬ್ಬರು ಸಾರಂಗಿಲ್ಲ ಸರ್ಕಾರದಾಗ. ನಾವು ಮೂರಕ್ಕೆ ಬಂದು ಬರ್ಲಿ, ದೇಶಕ್ಕೆ ಬರಲಿ, ಭಾಳ ಸುಧಾರಣೆ ಆಗ್ತದೆ.
ಭಾರಿ ಪಾಯಿಂಟ್ ನೋಡ್ರಿ ಸರ್ ಇದು.
ಅದು ಹರಿದು ಹಂಚಿ ಆಯ್ತು. ಮತ್ತು ಒಬ್ಬರಿಗೆ ಅಡ್ಡಾಡಕ್ಕೆ ಆಗೋದಿಲ್ಲಲ್ರಿ. ಮತ್ತು ಈಗ ಒಬ್ಬರಿಗೆ ಕೆಲಸ ನಿಗುದಿಲ್ಲ. ಈಗ ಇಲ್ಲೇ ಆದ್ರೆ ಮತ್ತು ಒಂದಿಟ್ಟು ಹೊರಗೆ ಅಡ್ಡಾಡಿ ಬಂದ್ರೆ ಒಂದಿಟ್ಟು ಅನುಕೂಲ ಆಗುತ್ತೆ.
ಹ್ಞೂ ಎಷ್ಟು ಮಂದಿ ಆಗ್ಬೇಕಂತೀರಿ ಸರ್?
ಏನು ಊರಿ
ಎಷ್ಟು ಮಂದಿ ಆಗ್ಬೇಕು?
ಒಂದು
ಒಂದು ಅಲ್ಲಿ ಒಂದು ಡಜನ್ ಎರಡು ಡಜನ್ ಅಲ್ಲಿ ಏನು ತಾಲೂಕು ಒಬ್ರು ರೀ,
ಇನ್ನೊಂದು ಎರಡು. ಹ್ಞೂ
ಅದೆಲ್ಲ ತಾಲೂಕು.
ತಾಲೂಕು ತಾಲೂಕು DHO ರೀ.
ಹಾಂ.
ಮೊದಲನೇದವ್ರು ಈಗಿನವ್ರು ಯಾರು ಮತ್ತು ಯಾರಿಗೆ ಭೇಟಿ ಹೋಗೋದು ಅವ್ರಿಗೆ ಕೇಳ್ಬೇಕು.
ಯಾಕಂದ್ರೆ ಮತ್ತೀಗ ಇವ್ರು ಬೇರೆ ಬೇರೆ ಮಂದಿ ಇವ್ರು
ಅವ್ರ ಅಪ್ಪನ ಮಾತಾಡ್ತೀನಿ ನಾನು, ದೇವ್ರಿಗೂ ಅಂಜಿಕಿಲ್ರಿ ಪಾಪ. ನಾನು ನಮ್ಮ ಮನೆ ಕೆಲಸ ಏನಲ್ಲ, ನಾನು ಸಾರ್ವಜನಿಕ ಕೆಲಸಕ್ಕೆ ಬಂದೆ ನಾನು.
ಒಳಗೂಡ.
ಯಾರು ಫೋನಪ್ಪ?
ಯಾರು?
ಇದು ಆಪ್ಷನ್ ಇರ್ತೀವಿ, ಇದು ಆಪ್ಷನ್ ಇರ್ತೀನಿ. ನಮ್ಗೆ ಗುರುತು ಹೇಳ್ರಿ,
ಯಾರು?
ಒಂದು ಚೀಟಿ ತಗೊಂಡು
ಸರ್ ಸರ್
ಅಂತ. ನಮಸ್ಕಾರ.
ಇಲ್ಲಿ
ಏನು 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 ಬೇಕಾಗಿತ್ತು ಹೇಳ್ರಿ? ಇದು ಫೋನ್ ಏನು ಫೋನ್ ಮಾಧ್ಯಮದಾಗ ಅಟಾರ ಐತಿ, ಫೋನ್ ಮಾಧ್ಯಮದಲ್ಲ.
ಹಾಂ ಸರ್, ಅವರು ಪ್ರಜಾವಾಣಿ ಫೋಟೋಗ್ರಾಫರ್ ಸರ್, ಅವರು ಯಾರು ಅಲ್ಲ.
ಯಾವುದೂ ಇಲ್ಲ. ನಿಮ್ದು ಒಟ್ಟು ಓಕೆ, ಬಟ್ ಫೋನ್ನಾಗಿಂದ ಇವನ ಫೋನ್ ಏ ಅಪ್ಪೆ, ಈ ಫೋನ್ನಾಗಿಂದ ರೆಕಾರ್ಡ್ ಮಾಡಕ್ಕೆ ಬಿಡಬೇಡ್ರಿ, ಮಾಧ್ಯಮದವ್ರಿಗೆ ಬಿಡ್ರಿ. ಏನು ಏನಾಗಬೇಕಾಗಿತ್ತು ಸರ್?
ಕುಂದಿರ್ತೀವಿ, ಕುಂತ ಹೇಳ್ತೀವಿ.
ಕುಂದ್ರಿ, ಏನು ಸಮಸ್ಯೆ ಐತೆ ಹೇಳ್ರಿ.
ಅದ ಹೇಳಿ ಕುಂತ ಹೇಳ್ತೀವಿ.
ಕೂಡ್ ಕೂಡ್ ಹೇಳ್ರಿ, ಕುಂತ ಹೇಳ್ರಿ, ಕುಂದ್ರಿ.
ನಾ ಕುಂದ್ರ ಕುಂದ್ರ.
ಓಕೆ,
ಅಲ್ಲ, ಇದೇನು ನಮ್ಮ ಡೈಲಿ ರೊಟೀನ್ ರೆಕಾರ್ಡ್ ಯಾಕೆ ಮಾಡ್ಕೊಂತೀರಿ ನೀವು?
ಸರ್, ಅದಕ್ಕೇನಿಲ್ಲ ನಿಮಗೆ
ಸರ್, ಇಬ್ಬರು ಅಧಿಕಾರಿಗಳು
ಎಲ್ಲ
ಅಧಿಕಾರಿ.
ಸರ್.
ಒಬ್ರು ಆಮೇಲೆ ಫೋನ್ ಬೇಡ
ಯೂಟ್ಯೂಬ್ದವ್ರು ಇಲ್ಲ ಸರ್, ಇವರು ನ್ಯೂಸ್ 18ದವರು, ನಾನು ಪಬ್ಲಿಕ್ TV, ಇವರು ಪ್ರಜಾವಾಣಿ, ಅವರು ಇನ್ನೊಬ್ಬರು TV9ದವರು.
ಅಲ್ರಿ. ನಾ ಏನನ್ನೋದು, ಒಂದು ಕ್ಯಾಮ್ರಾ ಐತಿ, ಕ್ಯಾಮ್ರಾದಾಗ ಇರಲಿ ಕ್ಯಾಮ್ರಾ.
ನನ್ನ ಹೆಸರು ಸಂಗಮೇಶ್ ಶಿವಗಿ ಅಂತ, ಕೂಡಲ ಸಂಘದವರು.
ಹಾಂ, ನಮಸ್ಕಾರ ಹೇಳ್ರಿ.
ನಮಸ್ಕಾರ. ನಾವು ಸ್ಥಳೀಯ ಸಮುದಾಯ ಆರೋಗ್ಯ ಕೇಂದ್ರದ ಸ್ಥಾಯಿ ಸಮಿತಿ ಸದಸ್ಯರು.
ಕೋಲ್ಡ್ ಸಾಮ್ದವ್ರು. ಹಾಂ,
ಇವರು ಸಂಗಣ್ಣ ಬಾಗೇವಾಡಿ ಅಂತ ನಮ್ಮ ಗ್ರಾಮದ ಮುಖಂಡರು.
ನಮಸ್ಕಾರ.
ನಮ್ಮ ಕೂಡಲ ಸಂಗಮ ಸಮುದಾಯ ಆರೋಗ್ಯ ಕೇಂದ್ರದೊಳಗೆ
ಹ್ಞೂ
ವೈದ್ಯರ ಸಂಖ್ಯೆ ಭಾಳ ಕೊರತೆ.
ಹ್ಞೂ ರೀ.
ಅದಕ್ಕೆ ಸ್ವಲ್ಪ ತಮ್ಮ ಪರಿಚಯ ಏನೋ ಯಾರೋ ಹೊಸ DHO ಬಂದಾರಂತ ನಾವಿಲ್ಲಿ ನೋಡಿದ್ದೀವಿ ನಾವು ನಿಮ್ಮ ಧಾರವಾಡ ಸರ್.
ಹಾಂ, ಹೌದು ಹೌದು.
ಅದಕ್ಕೆ ನಮ್ಗೆ ಅವರು ಮೊದಲೇ ಇದ್ದಂಥ ಒಬ್ಬರು ಮೆಡಿಕಲ್ ಆಫೀಸರ್ ಅಂದ್ರೆ ಗೈನಕಾಲಜಿಸ್ಟ್
ಹೌದು ಹೌದು.
ಅಲ್ಲಿನ ಕೂಡಲ ಸಂಗಮದಲ್ಲಿ ಸೇವೆ ಮಾಡ್ತಾರೆ. ಅವರು ಡೆಪ್ಟೇಷನ್ ಮ್ಯಾಗ.
ಇಂದ ಒಬ್ಬರು ಡಾಕ್ಟರ್ ಶಿಲ್ಪಾ ಸಿಂಗೆ ಅನ್ನೋರು ಡೆಪ್ಟೇಷನ್ ಬಂದಾರ ಇಲ್ಲಿ 50 ಬೆಡ್ ಹಾಸ್ಪಿಟ್ಲಿಗೆ ಡೆಪ್ಟೇಷನ್ ಬಂದಾರ. ನನಗೆ ಗೊತ್ತೈತೆ, ನನ್ನ ಗಮನಕ್ಕೆ ಬಂದೈತೆ ಅದು. ಡೆಪ್ಟೇಷನ್ ಕ್ಯಾನ್ಸಲ್ ಮಾಡ್ತೀನಿ.
ಸಾಕು, ನಮ್ಮ ಅಪೇಕ್ಷೆ ಇಷ್ಟೇ, ಮತ್ತೇನಿಲ್ಲ.
ಅದ ಉದ್ದೇಶಕ್ಕೆ ಬಂದೀವಿ.
ಇಲ್ಲ ಇಲ್ಲ, ಅದು ಮಾಡ್ತೀನಿ ನಾನು. ಮೊನ್ನೆ ಆಲ್ರೆಡಿ ಮೀಟಿಂಗ್ನಾಗ, ವಿಡಿಯೋ ಕಾನ್ಫರೆನ್ಸ್ನಾಗ ನನ್ನ ಗಮನಕ್ಕೆ ಬಂದೈತೆ ಅದು.
ಹಾಂ,
ಅದನ್ನ ಡೆಪ್ಟೇಷನ್ ಕ್ಯಾನ್ಸಲ್ ಮಾಡ್ತೀನಿ, ನಿಮ್ಮ ಹಾಸ್ಪಿಟ್ಲಿಗೆ ಕಳಿಸ್ತೀನಿ.
ಅಷ್ಟು ಮಾಡಿದ್ರೆ ಉಪಕಾರ ಆಯ್ತು. ಯಾಕಂದ್ರೆ ನಮ್ಮಲ್ಲಿ ಹೆರಿಗೆ ಮಾಡೋದು ಬೇರೆ ಕಡೆ ಹೋಗುದು ಅಂದ್ರೆ 1 ಲಕ್ಷಗಟ್ಟಲೆ 50,000 ಗಟ್ಟಲೆ ಹಾಕೆಲ್ಲ.
ಅದು ಗೊತ್ತೈತೆ ನನಗೆ. ಮೊನ್ನೆ ಮೊನ್ನೆ ಇವರು JD ಇವ್ರ ಹೋಮಿಯೋಪತಿ ಯಾಕೆ ತಗೋತೀರಿ
ಜಸ್ಟ್ ಒಂದು ಇದನ್ನ ಪಂಪ್ ಮಾಡ್ಕೊಂಡ್ರೆ ಇಮಿಡಿಯೇಟ್ಲಿ will be fine. ನಿಮ್ಗೆ ತ್ರಾಸ ಭಾಳ ಐತಿ, ಇದೆಲ್ಲ ಬಿಡ್ರಿ, ಮೊದ್ಲು ನಿಮ್ದು ಆರಾಮ್ ಮಾಡ್ಕೋರಿ ನೀವು, ಆಮೇಲೆ ಟೇಕ್ ಕೇರ್ ಆಫ್ ಪಬ್ಲಿಕ್.
ನೀವು? ಫಾರ್ಮಸಿಸ್ಟ್ ಅಂತೀರಿ.
ನಾ ಅದು ಬೇಡ ಅನ್ನಂಗಿಲ್ಲ,
ಇಲ್ಲ
ಒಳ್ಳೆ.
ಬಟ್ ಆ್ಯಸ್ ಎ ಡಾಕ್ಟರ್ ನಾ ಹೇಳೋದು ಏನ್ರಿ, first take care of yourself. ತರಿಸ್ಕೊಡ್ಲ ಈಗ ನಿಮ್ಗೆ ಏನು ಬೇಕು? ಇಮಿಡಿಯೇಟ್ಲಿ ಎರಡು ಪಫ್ ಮಾಡ್ಕೊಂಬಿಟ್ರೆ ಇಮಿಡಿಯೇಟ್ ನಿಮ್ಗೆ ಆರಾಮಾಗ್ತದೆ ರೀ. ಫಸ್ಟ್ ಅದು ಆರಾಮ್ ಮಾಡ್ಕೊರಿ. ನನಗೆ ಅವಾಗಿಂತ ಮಾತಾಡ್ಬಾರ್ದು ಮಾತಾಡ್ಬಾರ್ದು ವೇಟ್ ಮಾಡಾಕತ್ತಿದ್ದೆ ನಾನು. ಬಟ್ ನಾನು ಒಟ್ಟು ಒಬ್ಬ ಡಾಕ್ಟ್ರಾಗಿ ನಾನು ಇದು ಇನ್ಹ್ಯೂಮನ್ ಅನಿಸ್ತೈತೆ ನಾ ಕೇಳಲಿಲ್ಲ ಅಂದ್ರೆ, ಅದಕ್ಕೆ ಕೇಳಿದೆ. ನಿಮ್ಗೆ ತ್ರಾಸು ಭಾಳ ಐತಿ ನಿಮ್ಗೆ,
ಧನ್ಯವಾದ.
ಬರ್ಕೊಂಬಿಡ್ರಿ ಬರ್ರಿ ಅಷ್ಟು.
ತರಿಸ್ಕೊಡ್ಲಾ ನಾನು?
ನಾ ಹೇಳಿ, ನಾನು ಬರ್ಕೊಂತೀನಿ ಗೊತ್ತ.
ಬೇಡ ಬೇಡ, ನಿಮ್ದು ಐತ್ಲ ಮೆಡಿಕಲ್ ಸ್ಟೋರ್, ನಿಮ್ಮಲ್ಲಿ ಇವು ಅದಾವಿಲ್ರಿ, ಅಸ್ತಲ್ಲಿ ಇನ್ಹೇಲರ್ ಅದಾವಿಲ್ಲ?
ಹಾಂ,
ಅದಾವ.
ಅದಾವಿಲ್ಲ? ಮತ್ತು ಅದು ಸ್ವಲ್ಪ ಪಂಪ್ ಮಾಡ್ಕೊಂಬಿಡ್ರಿ, ಇಮಿಡಿಯೇಟ್ ಆರಾಮಾಕೈತಿ. ಒಂದು ಬೆಕ್ಲೇಟು ಬೇಕಾಗಿಲ್ಲ ನಿಮ್ಗೆ. ಬೆಕ್ಲೇಟ್ ಅಂದ್ರೆ ಸ್ಟಿರಾಯ್ಡ್ ಇರ್ತದೆ, ಅದು ಬೇಕಿಲ್ಲ. ಬೇಸಿಕ್ ಸಾಲ್ಬ್ಯೂಟಮಾಲ್ ಇನ್ಹಲೇಷನ್ ಮಾಡ್ಕೊಳ್ರಿ, ಇಮಿಡಿಯೇಟ್ ಎರಡು ಎರಡು ಅಂದ್ರೆ 2 ಸೆಕೆಂಡ್ನಾಗ ನಿಮ್ಗೆ ಆರಾಮಾಗ್ತದೆ. ಅದು ವಿಚಾರ ಮಾಡಿರಿ ಫಸ್ಟ್. ಸಿಗ್ತಿಲ್ರಿ? ಭಾಳ ತ್ರಾಸ ಐತಿ ನಿಮ್ಗೆ. ನೀವು ಹಂಗೆ ಬಿಟ್ರೆ ನಿಮ್ಗೆ ತ್ರಾಸ ಆಗ್ತೈತಲ್ಲ, ಹೌದಿಲ್ರಿ?
ಅಂದ್ರೆ ನೀವು ಸರಿ ಹೇಳಿದ್ರೆ ಧನ್ಯವಾದಗಳು.
ಆದಷ್ಟು ಡಸ್ಟ್ ಎಲ್ಲ ಹೋಗ್ಬೇಡ್ರಿ.
ಮಾಡ್ತೀನಿ. ಅಂದ್ರೆ ನನಗೆ ಇಲ್ಲಿ ಡಾಕ್ಟ್ರ್ ಇಲ್ಲಿ ಟೆಸ್ಟ್ ಮಾಡಿಸ್ಕೊಂಡ ನಂತರ ಮಸಲ್ಸ್ ಸ್ವಲ್ಪ ಡೆವಲಪ್ಮೆಂಟ್ ಆಗೈತೆ ಅಂತ ನಮ್ಗೆ.
ಹ್ಞೂ
ಆ ಥರ ಇದು ಅಸ್ಥಮೆಟಿಕ್ ಅಲ್ಲ ನಾನು ಅಂತ ಒಂದು ಸ್ವಲ್ಪ ಮೆಂಟಲ್ ನಾನು ಒಂದು ಅದು ಮಾಡ್ತೀನಿ, ಮಾಡಿ ನಾನು ಮಾಡ್ತೀನಿ ಬಿಟ್ಟು.
ಇಲ್ಲ, ಬಟ್ ಈಗ ನಿಮ್ದು ವೀಸಿಂಗ್ ಇದನ್ನ ಪ್ಯಾಟರ್ನ್ ನೋಡಿ ನಾನು ಬಾಯಿ ಮುಚ್ಕೊಂಡು ಪಂಪ್ ಮಾಡ್ಕೋಬೇಕು.
ಈಗ ಇಲ್ಲೇ ತೊಂದು ಏನು ಬೇಡ, ನಾ ಇಳಿದ ತಕ್ಷಣ ಅದನ್ನ ತೊಗೊಂಡು ಮಾಡ್ಕೊಂಡ ಕಿಸೆ ಇಟ್ಕೊಂಡು ಹೋಗ್ಬಿಡ್ತೀನಿ.
ನಿಮ್ಗಿಲ್ಲ ನಾ ತರಸಂದ್ರೆ ತರಿಸ್ಕೊಡ್ತೀನಿ ನಾನು. ಸರಿ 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 ಸರಿ, ಬರ್ರಿ.
ಬರ್ರಿ ಬರ್ರಿ ಸರ್.
ಹಾಂ.
ಆರಾಮಪ್ಪ.